ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Yogita in style YouTube ಚಾನಲ್ಗೆ ಸ್ವಾಗತ. ಸೊ ನಾನಿವತ್ತು ಮಿಂತ್ರಾದಲ್ಲಿ ಒಂದಷ್ಟು ಬಟ್ಟೆನ ತರಿಸಿದ್ದೆ. ಸೊ ಅದ್ರ ಕಲೆಕ್ಷನ್ಸ್ನ ತೋರ್ಸೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬಾನೇ ತುಂಬಾನೇ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಸೊ ಸ್ವೆಟರ್ನ ತರಿಸಿದ್ದೀನಿ, ಸೊ ಟಾಪ್ಸ್ನ ತರಿಸಿದ್ದೀನಿ. ಸೊ ಈ ಕುರ್ತಾನು ಅಷ್ಟೇ ಮಿಂತ್ರಾದಲ್ಲೇ ತರಿಸಿರೋದು. ತುಂಬಾನೇ ಅಫೋರ್ಡಬಲ್ ಪ್ರೈಸಿಗೆ ತರಿಸಿದ್ದೀನಿ. ತುಂಬ ಅಂದರೆ ತುಂಬ ಜಾಸ್ತಿ ಪ್ರೈಸಿಗೆ ಏನು ತರಿಸಿಲ್ಲ, ಎಲ್ಲ 1000 ರೂಪಾಯಿ ಒಳಗಡೆನೆ ತರಿಸಿರೋದು ಮಿಂತ್ರಾದಲ್ಲಿ ಹುಡುಕಿ ಹುಡುಕಿ. ತುಂಬಾನೇ ಚೆನ್ನಾಗಿದೆ. ಸೊ ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿ, ಯೂಸ್ಫುಲ್ ವಿಡಿಯೋ ಆಗಿರುತ್ತೆ. ಸೊ ಇದೇ ಥರದ ವಿಡಿಯೋಸ್ಗೋಸ್ಕರ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಬನ್ನಿ ಒಂದೊಂದಾಗಿ ಕಲೆಕ್ಷನ್ಸ್ನ ತೋರಿಸ್ತಾ ಹೋಗ್ತೀನಿ. ಮಿಂತ್ರಾದಲ್ಲಿ ಸೊ ಆಗಲೇ ನಾನು ಓಪನ್ ಮಾಡಿ ನೋಡಿದ್ದೀನಿ ಕೂಡ, ತುಂಬಾನೇ ಚೆನ್ನಾಗಿದೆ ಕಲೆಕ್ಷನ್ಸ್. ಸೊ ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ಅನ್ಬಾಕ್ಸಿಂಗ್ ವಿಡಿಯೋನ ಮಾಡೋಣ ಅಂತಾನೆ ಇದನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಿಮಗೆಲ್ಲ ಇದ್ರಲ್ಲಿ ಯಾವ್ದಾದ್ರು ಇಷ್ಟ ಆಗಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಎಲ್ಲಾದ್ರದ್ದು ಲಿಂಕ್ನ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಸ್ವೆಟರ್ ಅಂತೂ ತುಂಬಾನೇ ಚೆನ್ನಾಗಿದೆ, 600 ರುಪೀಸ್ ಒಳಗಡೆನೆ ತರಿಸಿದ್ದೀನಿ. ಸೊ ಬನ್ನಿ ಅದು ಯಾವುದು ಅಂತ ತೋರಿಸ್ತಾ ಹೋಗ್ತೀನಿ ಒಂದೊಂದಾಗಿ. ಬ್ಯೂಟಿಫುಲ್ ಆಗಿರೋ, ಅಂದ್ರೆ ಇವಾಗ ಚಳಿಗಾಲ ಬರ್ತಾ ಇದೆ ಅಲ್ವಾ, ಸೊ ಅದಕ್ಕೆ ಅಂತ ಬ್ಯೂಟಿಫುಲ್ ಆಗಿರೋ ಫ್ಯಾನ್ಸಿ ಆಗಿರೋ ಒಂದು ಸ್ವೆಟರ್ಸ್ನ ತರಿಸಿದ್ದೀನಿ.
ನೋಡಿ.
ಸೊ ತುಂಬಾನೇ ಚೆನ್ನಾಗಿದೆ. ಸೊ ಇದ್ರದ್ದು ಶೈನಿಂಗ್ ಮೆಟೀರಿಯಲ್ ನೋಡಿ ಹೇಗಿದೆ ಅಂತ. ಸೊ ನನಗಂತೂ ತುಂಬಾನೇ ಇಷ್ಟ ಆಯ್ತು. ಸೊ ಇದ್ರದ್ದು ಲೆಂತ್ ನೋಡಿ ಹೇಗಿದೆ ಅಂತ. ಸೊ ಸ್ಟ್ರೆಚಬಲ್ ಕೂಡ ಆಗಿದೆ. ಸೊ ಒಳಗಡೆ ನೀವೊಂದು ಏನಾದರೂ ವೇರ್ ಮಾಡ್ಕೊಂಡು ಸಿಮ್ಮಿ ತರ, ಸೊ ಇದನ್ನ ವೇರ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿದೆ, ಕ್ಲಾಸಿ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೊ I think ಇದು 600 ರುಪೀಸ್ ಇರಬೇಕು. ಸೊ ಎಸ್ ಸೈಜ್ ನಾನು ತರಿಸಿರೋದು, ತುಂಬಾನೇ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ.
ನನಗೆ ನೋಡ್
ನೋಡ್ಬಿಟ್ಟೆ ತುಂಬಾ ಇಷ್ಟ ಆಯ್ತು. ಸೊ ಇದನ್ನೆಲ್ಲ ನಾವು ಆಚೆ ಅಂದ್ರೆ ಪರ್ಚೇಸ್ ಮಾಡ್ತೀವಿ ಅಂದ್ರೆ 1000 ರುಪೀಸ್ ಮೇಲೆ ಇರುತ್ತೆ. ಬಟ್ ಮಿಂತ್ರಾದಲ್ಲಿ ನನಗೆ 500 600 ರೇಂಜಲ್ಲಿ ಸಿಕ್ತು, ತುಂಬಾನೇ ಚೆನ್ನಾಗಿದೆ. ಸೊ ಪರ್ಚೇಸ್ ಮಾಡ್ಕೊಳ್ಳೋ ಐಡಿಯಾ ಇದ್ರೆ ಖಂಡಿತ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇನ್ನೂ ಒಳ್ಳೊಳ್ಳೆ ಕಲೆಕ್ಷನ್ಸ್ನ ನಿಮಗೆ ತರ್ತೀನಿ ನಾನು. ಸೊ ತುಂಬಾನೇ ಫ್ಯಾನ್ಸಿ ಆಗಿರೋ ಒಂದು ಸ್ವೆಟರ್ನ ತರಿಸಿದ್ದೀನಿ ಚಳಿಗಾಲಕ್ಕೆ ಅಂತ. ಸೊ ಫ್ಯಾನ್ಸಿಯಾಗಿ ನೀವು ಸಮ್ಮರ್ ಅಂದರೆ ಬೇಸಿಗೆಗಾಲದಲ್ಲೂ ಹಾಕ್ಕೋಬೋದು, ಶರ್ಟ್ ಮೇಲೆ ಅಥವಾ ಕ್ರಾಪ್ ಟಾಪ್ ಮೇಲೆ, ತುಂಬಾನೇ ಚೆನ್ನಾಗಿದೆ. ಸೊ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದು 550 ರುಪೀಸ್ಗೆ ಮಿಂತ್ರಾದಲ್ಲಿ ರಿಸೀವ್ ಆಯಿತು. ಸೊ ಫುಲ್ ಸ್ಲೀವ್ಸ್ನ ಕೊಟ್ಟಿದ್ದಾರೆ. ಸೊ ಸಕ್ಕದಾಗಿದೆ ಮಾತ್ರ. ಸೊ ನೋಡಿ ಎಷ್ಟು ಕಂಫರ್ಟಬಲ್ ಆಗಿದೆ ಅಂತ. ಸೊ ಇದ್ರದ್ದು ಮೆಟೀರಿಯಲ್ ನೋಡಿ, ಉಲಂದು ಸ್ವೆಟರ್ದು ವೈಬೇ ಬೇರೆ ಹೇಳಬೇಕು ಅಂದರೆ. ಸೊ ನೋಡಿ ಹೇಗಿದೆ ಅಂತ. ಸೊ ಆಸ್ಟ್ರೇಲಿಯಾ ಅಮೇರಿಕಾದ ಸಿಂಬಲ್ ಥರ ಇದೆ, ಒಂಥರ ಚೆನ್ನಾಗಿದೆ. 550 ರುಪೀಸ್ ಕೊಡ್ಬೋದು, ವರ್ತ್ ಅಂತಲೇ ಹೇಳ್ಬೋದು. ಸೊ ನೀವೇನಾದರೂ ಒಂದು ಫ್ಯಾನ್ಸಿಯಾಗಿ ಈ ಥರ ಉಲನ್ ಸ್ವೆಟರ್ಸ್ನ ಹುಡುಕ್ತಾ ಇದ್ರೆ ಇದು ಕಂಫರ್ಟಬಲ್ ಆಗಿದೆ. ಸೊ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಫುಲ್ ನಿಮಗೆ ಕಾಲರ್ ತನಕ ಬರುತ್ತೆ, ಇದು ಚೆನ್ನಾಗಿದೆ. ಸೊ ಇದನ್ನ ವೇರ್ ಮಾಡಿರೋ ವಿಡಿಯೋನ ಹಾಕಿರ್ತೀನಿ, ಚೆಕ್ ಮಾಡಿ. ಸೊ ಎಲ್ಲ ಒಂದು ಮಿಕ್ಸ್ ಕಲೆಕ್ಷನ್ಸ್ನ ತರಿಸಿದ್ದೀನಿ ನಾನು. ಸೊ I think ಇದು ನೈಟ್ ಸೂಟ್ ಅನ್ಕೋತೀನಿ, ತುಂಬಾನೇ ಚೆನ್ನಾಗಿದೆ. ಸೊ ಇದ್ರ ಪ್ರಿಂಟೆಡ್ ನೋಡಿ ನನ್ಗೆ ಇಷ್ಟ ಆಯಿತು.
ನೋಡಿ, ಇದು ಬಟ್ಟೆ ನೋಡಿ ಹೇಗಿದೆ ಅಂತ. ಸೊ ಥಿಂಕ್ ಕಾಟನ್ ಮೆಟೀರಿಯಲ್ ಅಲ್ಲ, ಪಾಲಿಸ್ಟರ್ ಮೆಟೀರಿಯಲ್ ಅಲ್ಲ, ಕಂಫರ್ಟಬಲ್ ಆಗಿದೆ. ಸೊ ನೈಟ್ ಡ್ರೆಸ್ಸಿಗೆ ನೀವೇನಾದ್ರು ಒಂದು ಡ್ರೆಸ್ ಹುಡುಕ್ತಾ ಇದ್ರೆ ಇದು ಚೆನ್ನಾಗಿದೆ ಅನ್ಕೋತೀನಿ. ಸೊ ಇದು ಅಷ್ಟೇ 600 ರುಪೀಸ್ ರೇಂಜಲ್ಲಿ ಸಿಕ್ತು ನನಗೆ. ಸೊ ಪ್ರಿಂಟೆಡ್ ನೋಡಿ ಹೇಗಿದೆ ಅಂತ, ವರ್ಕು ತುಂಬಾನೇ ಚೆನ್ನಾಗಿದೆ. ಸೊ ಪ್ಯಾಂಟ್ ನೋಡಿ ಹೀಗಿದೆ. ಸೊ ಪಾಕೆಟ್ ಕೂಡ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸೊ ಲೆಂತ್ ವೈಸು ಈ ಥರ ಇದೆ, ಚೆನ್ನಾಗಿದೆ. ಸೊ ಕೆಳಗಡೆ ನಿಮಗೆ ಈ ಥರ ಕೊಟ್ಟಿದ್ದಾರೆ. ಸೊ ಇದು ಜಾಕೆಟ್ ವೈಸಲ್ಲಿ ತುಂಬಾನೇ ಚೆನ್ನಾಗಿದೆ ಮಾತ್ರ. ಸೊ ನಿಮಗೆ ಯಾರಾದರೂ ಜಾಕೆಟ್ ಅಥವಾ ಕುರ್ತಾನ ಇಷ್ಟಪಡ್ತೀರಾ ಅಂದರೆ ಇದು ತುಂಬಾನೇ ಚೆನ್ನಾಗಿದೆ. ಕಾಟನ್ ಮೆಟೀರಿಯಲ್ ಬಟ್ಟೆ ಇದು. ಸೊ ನೀವೇ ನೋಡ್ಬೋದು. ಸೊ ಎಲ್ಲೋ ಮತ್ತೆ ರೆಡ್ ಕಲರ್ ಕಾಂಬಿನೇಷನ್ನೇ ಸಖತ್ತಾಗಿರುತ್ತೆ. ಸೊ ನಮ್ಮ ಕರ್ನಾಟಕದ ಸಿಂಬಲ್ ಕೂಡ ಅಂದ್ರೆ ಫ್ಲಾಗ್ ಕೂಡ ಇದೇ ಕಲರ್ ಅಲ್ವಾ, ತುಂಬಾನೇ ವೈಬ್ರೆಂಟ್ ಆಗಿ ಕಾಣಿಸುತ್ತೆ, ಎದ್ದು ಕಾಣಿಸುತ್ತೆ ಈ ತರ. ಅಂದ್ರೆ ಎಲ್ಲೋ ರೆಡ್ ಕಲರ್, ನನ್ಗೆ ಈ ತರ ಡಾರ್ಕ್ ಕಲರ್ಸ್ ತುಂಬಾನೇ ಇಷ್ಟ. ಸೊ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇದು 650 ರುಪೀಸ್ ಅಂದ್ರೆ 600 ರುಪೀಸಿಗೆ ರಿಸೀವ್ ಆಯ್ತು. S to XL ತನಕ ಸೈಜ್ ಅವೈಲಬಲ್ ಇದೆ. ಸೊ ಕ್ವಾಲಿಟಿ ಬಂದು ಕಾಟನ್ ಮೆಟೀರಿಯಲ್, ಸಾಫ್ಟ್ ಆಗಿದೆ ಮಾತ್ರ. ಸೊ ತುಂಬಾನೇ ಸಖತ್ತಾಗಿದೆ. ಸೊ ನೀವೇನಾದ್ರು ಜಾಕೆಟ್ನ ಇಷ್ಟಪಡೋರಾಗಿದ್ರೆ ಖಂಡಿತ ಪರ್ಚೇಸ್ ಮಾಡ್ಕೊಳ್ಳಿ. ಇದೇನ ತರಿಸಿದೆ, ಚೆನ್ನಾಗಿದೆ ಮಿಂತ್ರಾದಲ್ಲಿ. ಸೊ ಜಸ್ಟ್ 250 ರುಪೀಸ್ಗೆ ರಿಸೀವ್ ಆಯಿತು. ಸೊ ಇದು ಎಲ್ಲ ಕಡೆ ತುಂಬಾ ರೇಟ್ ಇತ್ತು, ಅಂದ್ರೆ 300 350 ಇತ್ತು. ಸೊ ಮಿಂತ್ರಾದಲ್ಲಿ ನನಗೆ 250 ರಿಸೀವ್ ಆಯಿತು. ತುಂಬಾನೇ ಚೆನ್ನಾಗಿದೆ ಫ್ಲೇರ್ ಆಗಿ. ಸೊ ಇದಕ್ಕೆ ಕ್ರಾಪ್ ಟಾಪ್ನ ವೇರ್ ಮಾಡ್ಕೊಂಡ್ರೆ ತುಂಬಾನೇ ಕ್ಲಾಸಿ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೊ ಇದರಲ್ಲಿ ಇನ್ನೂ ತುಂಬಾ ಕಲರ್ಸ್ ಅವೈಲೇಬಲ್ ಇದೆ, ಅಂದ್ರೆ ಪ್ಯಾಟರ್ನ್ಸು ಡಿಸೈನ್ಸ್ ಎಲ್ಲ ತುಂಬಾನೇ ವೆರೈಟೀಸ್ ಇದೆ. ಸೊ ಅದನ್ನು ನಾನು ಮೆನ್ಷನ್ ಮಾಡಿರ್ತೀನಿ, ಏನು ಯಾವ್ದು ಬೇಕು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಚೆನ್ನಾಗಿದೆ ಮಾತ್ರ. ಸೊ ಇದು ಪಾಲಿಸ್ಟರ್ ಮೆಟೀರಿಯಲ್ ಬಂದಿರುತ್ತೆ, ಎಲಾಸ್ಟಿಕ್ ಬಂದು. ಸೊ ಇದು ಅಂದ್ರೆ ನಿಮಗೆ ಮಂಡಿ ತನಕ ಅಂದ್ರೆ ನೀ ಲೆಂತ್ ತನಕ ಬರಲ್ಲ, ಫುಲ್ ನಿಮಗೆ ಕಾಲ್ ಫುಲ್ ಕವರ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಮಿಡ್ಡಿ ಅಂದ್ರೆ ಫುಲ್ ಶಾರ್ಟ್ಸ್ ಇಲ್ಲ ಇದು. ಸೊ ಫುಲ್ ಲೆಂತಿ ಆಗಿಯೇ ಇದೆ. ಸೊ ನೀವೇನಾದ್ರೂ ಈ ಥರ ಸ್ಕರ್ಟ್ನ ಇಷ್ಟಪಡ್ತೀರಾ ಅಂದ್ರೆ ಖಂಡಿತ ಬೈ ಮಾಡ್ಕೊಳ್ಳಿ. 250 ರುಪೀಸ್ಗೆ ಇದು ವರ್ತ್ ಅಂತಾನೆ ಹೇಳ್ಬೋದು. ಅದು ಮಿಂತ್ರಾದಲ್ಲಿ ಸಿಗ್ತಾ ಇದೆ 250 ರುಪೀಸ್ಗೆ. ಸೊ ನೆಕ್ಸ್ಟ್ ಬಂದು ಇದು ಕುರ್ತಾ ಸೆಟ್ನ ತರಿಸಿದೆ. ಸೊ ಇದು ಅಷ್ಟು ಚೆನ್ನಾಗಿದೆ, ಗ್ರೀನ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಅಲ್ಲಿ. ಸೊ ನೋಡಿ ಕಾಲರ್ ನೆಕ್ ಬಂದು ಹೇಗೆ ಬಂದಿದೆ ಅಂತ. ಸೊ ಸಖತ್ತಾಗಿದೆ. ಸೊ 3/4 ಸ್ಲೀವ್ಸ್ ಕೊಟ್ಟಿದ್ದಾರೆ. ಸೊ ಒಂಥರ ಇದು I think umbrella ಇಲ್ಲ ಕಟ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸೊ ಕಾಟನ್ ಮೆಟೀರಿಯಲ್ ಬಟ್ಟೆ ಇದು. ಸೊ ಇದ್ರ ಕಲರೇ ಬೇರೆ. ಸೊ ಒಂದ್ಸತಿ ಈ ತರ ಕುರ್ತಾ ತರಿಸಿದೆ ಜಸ್ಟ್, ಬಟ್ ಇದ್ರಲ್ಲಿ ಇವಾಗ ಕುರ್ತಾ ಸೆಟ್ ಸಿಗ್ತಾ ಇದೆ ನಿಮಗೆ ಮಿಂತ್ರಾದಲ್ಲಿ. ಸೊ ಇಷ್ಟು ಒಳ್ಳೊಳ್ಳೆ ಕುರ್ತಾ ಸೆಟ್ ಸಿಗ್ಬೇಕಾದ್ರೆ ಯಾಕೆ ಪರ್ಚೇಸ್ ಮಾಡ್ಕೋಬಾರ್ದು ಅಲ್ವಾ? ಸೊ ನೋಡಿ ಪ್ಯಾಂಟಲ್ಲಿ ನಿಮಗೆ ಪಾಕೆಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. I think one packet ಇರಬೇಕು, ಚೆನ್ನಾಗಿದೆ. ಸೊ ಎಲಾಸ್ಟಿಕ್ನು ಕೊಟ್ಟಿದ್ದಾರೆ. ಎಲಾಸ್ಟಿಕ್ ಅಂದ್ರೆ ಟ್ರೌಸರ್ ಪ್ಯಾಂಟ್ ತರ ಇದೆ, ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ. ಸೊ ಆಫೀಸಿಗೆ ಹೋಗೋರಾಗಿರಿ, ಕಾಲೇಜ್ ಅಥವಾ ಮನೇಲಿ ಕ್ಯಾಶುವಲ್ ಆಗಿ ನೀವೇನಾದ್ರು ಫಂಕ್ಷನಿಗೆ ಅಟೆಂಡ್ ಮಾಡಬೇಕು ಅಂದ್ರೂ ಚೆನ್ನಾಗಿದೆ ನೋಡಿ. ಸೊ ಇದ್ರದ್ದು ಕಲರು ಮತ್ತು ಬಟ್ಟೆ ತುಂಬಾನೇ ಕಂಫರ್ಟಬಲ್ ಆಗಿದೆ. ಸೊ ಪರ್ಚೇಸ್ ಮಾಡ್ಕೊಳ್ಳೋ ಐಡಿಯಾ ಆದರೆ ಖಂಡಿತ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದನ್ನ ವೇರ್ ಮಾಡಿರೋ ವಿಡಿಯೋಸ್ ಎಲ್ಲ ನಾನು ಶೋ ಮಾಡಿರ್ತೀನಿ, ಒಂದ್ಸಲಿ ಚೆಕ್ಔಟ್ ಮಾಡ್ಕೊಳ್ಳಿ ಹೇಗೆ ಕಾಣಿಸುತ್ತೆ ಅಂತ. ಸೊ ನೆಕ್ಸ್ಟ್ ಬಂದು ಈ ಕುರ್ತಾ ಸೆಟ್ನ ತರಿಸಿದೆ. ಸೊ ಶೈನಿಂಗ್ ಮೆಟೀರಿಯಲ್ ತುಂಬಾನೇ ಚೆನ್ನಾಗಿದೆ. ಸೊ ಇಷ್ಟು ಕಮ್ಮಿ ಬೆಲೆಗೆ ಮಿಂತ್ರಾದಲ್ಲಿ ಏನೂ ಸಿಗಲ್ಲ. ಸೊ ಇದನ್ನ ಹುಡುಕಿ ತರಿಸಿದ್ದೀನಿ, ಚೆನ್ನಾಗಿದೆ ಮೆಟೀರಿಯಲ್ಲು. ಸೊ ನೀವೇ ನೋಡ್ಬೋದು ಹೇಗಿದೆ ಅಂತ. ಸೊ ಚೆಸ್ಟ್ ಹತ್ರ ನಿಮ್ಗೆ ಎಂಬ್ರಾಯ್ಡ್ರಿ ವರ್ಕ್ನ ಕೊಟ್ಟಿದ್ದಾರೆ. ಮತ್ತೆ ಸ್ಲೀವ್ಸ್ ಬಂದು ಈ ಥರ ಅಂದರೆ 3/4 ಸ್ಲೀವ್ಸ್ ಇದೆ, ಚೆನ್ನಾಗಿದೆ. ಸೊ ನಾನು ತರಿಸಿರೋದು ಎಮ್ ಸೈಜ್ ಬಂದ್ಬಿಟ್ಟಿದೆ, ನನಗೆ ಎಸ್ ಸೈಜ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿದೆ ಮಾತ್ರ ಮೆಟೀರಿಯಲ್ಲು. ಸೊ ಕಾಟನ್ ಮೆಟೀರಿಯಲ್ ಬಟ್ಟೆ. ಸೊ ಡೈಲಿ ವೇರಿಗಾಗಿರಲಿ ಅಥವಾ ಕಾಲೇಜಿಗೆ, ಆಫೀಸಿಗೆ ಸಖತ್ತಾಗಿದೆ. ಅಂದರೆ ಒಂದು ಟೈಮ್ ನೀವು ವೇರ್ ಮಾಡ್ಕೋಬೋದು. ಸೊ ನಿಮಗೆ ಪ್ಯಾಂಟಲ್ಲಿ ಎಲಾಸ್ಟಿಕ್ ಕೂಡ ಕೊಟ್ಟಿದ್ದಾರೆ. I think packet ಇಲ್ಲ ಅನ್ಕೋತೀನಿ. ಚೆನ್ನಾಗಿದೆ ಮಾತ್ರ ಮೆಟೀರಿಯಲ್. ಸೊ ಪ್ಯಾಂಟ್ ಬಂದು ಈ ಥರ ಇದೆ. ಸೊ ಕೆಳಗಡೆನೂ ನಿಮ್ಗೆ ಈ ಥರ ಎಂಬ್ರಾಯ್ಡ್ರಿ ವರ್ಕ್ನ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಸೊ I think ಇದು 500 ರುಪೀಸ್ ಒಳಗಡೆ ಇದೆ, ಚೆನ್ನಾಗಿದೆ ಮೆಟೀರಿಯಲು. ಸೊ ನೀವೇನಾದ್ರು ಪರ್ಚೇಸ್ ಮಾಡ್ಕೊಳ್ಳೋ ಐಡಿಯಾ ಇದ್ದರೆ ಖಂಡಿತ ಪರ್ಚೇಸ್ ಮಾಡ್ಕೊಳ್ಳಿ. ಇದಕ್ಕೆ ನಾನು 9 ಔಟ್ ಆಫ್ 10 ಕೊಟ್ಟಿದ್ದೆ ಮಿಂತ್ರಾದಲ್ಲಿ, ಚೆನ್ನಾಗಿದೆ. ಸೊ ಶೈನಿಂಗ್ ಮೆಟೀರಿಯಲ್ ಆಗಿದೆ. ಸೊ ಇದನ್ನ ನೀವು ಟ್ರೌಸರ್ ಪ್ಯಾಂಟ್ ಮೇಲೆ ಅಥವಾ ಕ್ರಾಪ್ ಟಾಪ್ ಮೇಲೆ, ಅಂದ್ರೆ ಜೀನ್ಸ್ ಪ್ಯಾಂಟ್ ಮೇಲೆ ವೇರ್ ಮಾಡ್ಕೋಬಹುದು, ಚೆನ್ನಾಗಿದೆ. ಸೊ ಅಥವಾ ಇಲ್ಲಾಂದ್ರೆ ನೀವು ಸ್ಯಾರಿ ವೇರ್ ಮಾಡಿದಾಗ ಬ್ಲೌಸ್ ಆಗೋದು ಕೂಡ ಇದನ್ನ ಯೂಸ್ ಮಾಡ್ಕೋಬಹುದು. ನಾನು ಆಕ್ಚುಲಿ ಬ್ಲೌಸ್ ಆಗೇನೆ ತರಿಸಿರೋದು, ಬ್ಲೌಸ್ ತರ ವೇರ್ ಮಾಡ್ಕೊಳ್ಳೋಣ ಅಂತ. ಚೆನ್ನಾಗಿದೆ. ಸೊ ನೋಡಿ ಮೆಟೀರಿಯಲ್ ಶೈನಿಂಗ್ ಮೆಟೀರಿಯಲ್ ಇದೆ ಈ ತರ. ಸೊ ಕ್ರಾಪ್ ಟಾಪ್ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಸೊ ಇವಾಗ ತುಂಬಾ ಫ್ಯಾನ್ಸಿ ಆಗಿದೆ ಅಲ್ವಾ ಈ ತರ ಎಲ್ಲ, ತುಂಬಾನೇ ಚೆನ್ನಾಗಿದೆ ಮಾತ್ರ ಇದು. ಸೊ ನೋಡಿ ಹೇಗಿದೆ ಅಂತ. ಸೊ ನಿಮ್ಗೆ ಒಳ್ಳೆ ಕ್ರಾಪ್ ಟಾಪ್ ತರ ಬರುತ್ತೆ ಈ ತರ. ಸೊ ನೀವು ಕ್ರಾಪ್ ಟಾಪ್ ಆಗಾದ್ರೂ ವೇರ್ ಮಾಡ್ಕೋಬಹುದು, ಇದನ್ನ ಸ್ಯಾರಿ ಬ್ಲೌಸ್ ಆಗಾದ್ರೂ ವೇರ್ ಮಾಡ್ಕೋಬಹುದು. ಸೊ 2 in 1 option ಅಂತಾನೆ ಹೇಳ್ಬೋದು. ಸೊ 250-300 ರುಪೀಸ್ ರೇಂಜಲ್ಲಿ ಇದು ಪರ್ಚೇಸ್ ಮಾಡ್ಕೊಂಡಿದ್ದೀನಿ, ತುಂಬಾನೇ ಚೆನ್ನಾಗಿದೆ. ಸೊ ಗೊತ್ತಲ್ಲ, ಪರ್ಚೇಸ್ ಮಾಡ್ಕೊಳ್ಳೋ ಐಡಿಯಾ ಆದ್ರೆ ಖಂಡಿತ ಪರ್ಚೇಸ್ ಮಾಡ್ಕೊಳ್ಳಿ. ಇದಕ್ಕೂ ಅಷ್ಟೇ 9 ಔಟ್ ಆಫ್ 10 ಕೊಡ್ತೀನಿ. ಸೊ ನೆಕ್ ಹತ್ರ ನಿಮಗೆ ಡಿಸೈನ್ ನೋಡಿ ಎಷ್ಟು ಅಷ್ಟೇ ಮಿಂತ್ರಾದಿಂದ ತರಿಸಿರೋದು, ತುಂಬಾನೇ ಚೆನ್ನಾಗಿದೆ. ಕಾಟನ್ ಮೆಟೀರಿಯಲ್ ಬಟ್ಟೆ ಇದು. ಸೊ I think 900 rupees ಒಳಗಡೆ ಇದೆ ಇದು, ತುಂಬಾನೇ ಚೆನ್ನಾಗಿದೆ. ಎಷ್ಟು XXL ತನಕ ಸೈಜಸ್ ಅವೈಲೇಬಲ್ ಇದೆ. ಸೊ ಇದ್ರದ್ದು ಎಕ್ಸಾಕ್ಟ್ ಪ್ರೈಸ್ ನಾನು ಮೆನ್ಷನ್ ಮಾಡಿರ್ತೀನಿ, ಒಂದು ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ಚೆಕ್ ಮಾಡ್ಕೊಳ್ಳಿ. ಸೊ ತುಂಬಾನೇ ಚೆನ್ನಾಗಿದೆ ಫ್ಲೇರು. ಸೊ ಅಂದರೆ ಈ ವಿಡಿಯೋದಲ್ಲಿ ನಿಮ್ಗೆ ಕಾಣಿಸ್ಲಿಲ್ಲ ಅಂದರೆ ನಾನು ಇನ್ನೊಂದು ವಿಡಿಯೋನ ಹಾಕಿರ್ತೀನಿ ಪಕ್ಕದಲ್ಲಿ, ಚೆಕ್ ಮಾಡ್ಕೊಳ್ಳಿ. ತುಂಬಾನೇ ಚೆನ್ನಾಗಿದೆ ಫ್ಲೇರ್ ಮಾತ್ರ. ಸೊ ಕಾಟನ್ ಮೆಟೀರಿಯಲ್ ಬಟ್ಟೆ. ಸೊ ನೀವೇನಾದರೂ ಆಫೀಸಿಗೆ ಹೋಗೋರಾಗಿದ್ರೆ ಅಥವಾ ಕಾಲೇಜಿಗೆ ಹೋಗೋರಾಗಿದ್ರೆ ಸೊ ಈ ಥರ ಒಂದು ಕಂಫರ್ಟಬಲ್ ಬಟ್ಟೆನ ನೀವು ಹುಡುಕ್ತಾ ಇದ್ರೆ ಸೊ ಇದು ಮಾತ್ರ ತುಂಬಾನೇ ಚೆನ್ನಾಗಿದೆ. I think 800-900 ರುಪೀಸಲ್ಲಿ ಇದು ವರ್ತ್ ಅಂತ ಅನ್ಕೋತೀನಿ. ಸೊ ಮಿಂತ್ರಾದಲ್ಲಿ ಇಷ್ಟು ಕಮ್ಮಿ ಪ್ರೈಸ್ಗೆ ಏನೂ ಸಿಗಲ್ಲ. ಸೊ ನಾನಂತೂ ಚೆಕ್ ಮಾಡ್ತಾನೆ ಇರ್ತೀನಿ, ಎಲ್ಲ 1000 ರುಪೀಸ್ ಒಳಗಡೆನೆ ಇರುತ್ತೆ. ಸೊ ಹುಡುಕಿ ಹುಡುಕಿ ಸಾಕಾಗುತ್ತೆ, ಯಾಕಂದ್ರೆ ಚೆನ್ನಾಗಿರೋ ಬಟ್ಟೆನ ನಾವು ಹಾಕೋಬೇಕು ಅಂತ ಇಷ್ಟ ಇರುತ್ತಲ್ವ. ಸೊ ಪರ್ಚೇಸ್ ಮಾಡೋಣ ಅಂತ ಸರ್ಚ್ ಮಾಡ್ತಾ ಇರ್ತೀನಿ. ಸೊ ಆ ಥರ ನನಗೆ ಸರ್ಚ್ ಮಾಡಬೇಕಾದ್ರೆ ಈ ಒಂದು ಡ್ರೆಸ್ನ ಸಿಕ್ತು. ಸೊ ತುಂಬಾನೇ ಚೆನ್ನಾಗಿದೆ. ಸೊ ಪರ್ಚೇಸ್ ಮಾಡ್ಕೊಳ್ಳೋದಿದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಕಾಟನ್ ಮೆಟೀರಿಯಲ್ ಮಾತ್ರ. ಸೊ ನೀವೇನಾದ್ರು ಕಾಟನ್ನ ಇಷ್ಟಪಡೋರಾಗಿದ್ರೆ ಸೊ ಖಂಡಿತ ಈ ಡ್ರೆಸ್ನ ಇಷ್ಟಪಡ್ತೀರಾ. ಸೊ ಗೊತ್ತಲ್ಲ. ಹೋಪ್ ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ನಿಮ್ಗೆ ಏನಾದ್ರು ಇದ್ರಲ್ಲಿ ಯಾವ್ದಾದ್ರು ಪರ್ಚೇಸ್ ಮಾಡಬೇಕು ಅನ್ಸಿದ್ರೆ ಕಮೆಂಟ್ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮ್ಗೆ ಲಿಂಕ್ನ ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಮತ್ತೆ ಈ ತರದ ವಿಡಿಯೋಸ್ಗೋಸ್ಕರ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಯಾವ್ದಾದ್ರು ಬಗ್ಗೆ ರಿವ್ಯೂಸ್ ಬೇಕು ಅಂದ್ರೆ ಅದ್ರ ಬಗ್ಗೆನೂ ಮಾಡ್ತೀನಿ. ಸೊ ಅದನ್ನ ಕಮೆಂಟ್, ನಿಮ್ಗೆ ಯಾವ್ದಾದ್ರು ಪ್ರಾಡಕ್ಟ್ಸ್ ಬಗ್ಗೆ ರಿವ್ಯೂ ಬೇಕು ಅಂದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದ್ರ ಬಗ್ಗೆ ರಿವ್ಯೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಈ ಮಿಂತ್ರಾ ಹಾಲ್ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, ನಮಸ್ಕಾರ.